Renukaswamy ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂಥ ನಟ ದರ್ಶನ್ ನಿಜಕ್ಕೂ ಕೂಡ ನರಕ ದರ್ಶನವನ್ನು ಅನುಭವಿಸ್ತಾ ಇದ್ದಾರಾ ಅಂತ ಹೇಳಿ ಹೇಳಿ ಕೇಳಿ ದರ್ಶನ್ ಐಷಾರಾಮಿ ಜೀವನವನ್ನು ಮಾಡಿದಂಥವ್ರು. ಆದರೆ ಇದೀಗ ವಿಷ ಕೊಡಿ ನನಗೆ, ನನಗೆ ವಿಷ ಕೊಟ್ಬಿಡಿ, ನನ್ನ ಜೈಲಲ್ಲಿ ಇರಕ್ಕಾಗ್ತಾ ಇಲ್ಲ ಅಂತ ಹೇಳಿ ವಿಲಾ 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 ಒದ್ದಾಡ್ತಾ ಇದ್ದಾರೆ ನಟ ದರ್ಶನ್. ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ಗೆ ನರಕ ದರ್ಶನವಾಗಿದೆ, ನನಗೆ ವಿಷ ಕೊಡಿ ಅಂತ ಹೇಳಿ ದರ್ಶನ್ ಕೇಳ್ತಾ ಇದ್ದಾರೆ. ವಿಷ ಕೊಡಿ ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ. ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ದರ್ಶನ್ ಸ್ಥಳಾಂತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚುವರಿ ದಿಂಬು, ಬೆಡ್ಶೀಟನ್ನು ಕೋರಿದ್ರು. ಅರ್ಜಿಯನ್ನ ಆ ವಿಚಾರಣೆ, ಬೆಡ್ಶೀಟ್ ಮತ್ತು ಎಕ್ಸ್ಟ್ರಾ ಬೆಡ್ ಕೊಡಿ, ದಿಂಬು ಕೊಡಿ ಅಂತ ಕೇಳಿದಂಥ ವಿಚಾರಣೆಗೆ ಹಾಜರಾಗಿದ್ದಾರೆ. ಬೆಂಗಳೂರಿನ ಐವತ್ತೇಳನೇ ಸಿ ಸಿ ಎಚ್ ನ್ಯಾಯಾಲಯದಲ್ಲಿ ವಿಚಾರಣೆ ಆರಂಭ ಆಗಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೊಲೆ ಆರೋಪಿ ದರ್ಶನ್ ಹಾಜರಾಗಿದ್ದರು. ದರ್ಶನ್ ಹಾಗೂ ಪವಿತ್ರ ಗೌಡ ಸೇರಿದಂತೆ ಒಟ್ಟು ಏಳು ಆರೋಪಿಗಳು ಹಾಜರಾಗಿದ್ದರು. ಈ ಸಂದರ್ಭದಲ್ಲಿ ನನಗೊಂದು ಮನವಿ ಇದೆ ಸರ್, ದಯವಿಟ್ಟು ನನಗೆ ಈ ಮನವಿಯನ್ನು ನೀವು ಹೇಗಾದರೂ ಮಾಡಿ ಪರಿಗಣಿಸಿ ಅಂತ ಹೇಳಿ ದರ್ಶನ್ ಪರಿಪರಿಯಾಗಿ ಬೇಡ್ಕೊಂಡಿದ್ದಾರೆ. ಬಹುತೇಕ ದರ್ಶನ್ ವಿಷವನ್ನು ಕೇಳ್ತಾರೆ ಅಂತ ಹೇಳಿ ಯಾರು ಕೂಡ ಅಂದುಕೊಂಡಿರಲಿಲ್ಲ. ಐಷಾರಾಮಿಯಾಗಿ ಜೀವನ ಮಾಡ್ತಾ ಇದ್ದಂಥದ್ದು, ಸಾರ್ವಜನಿಕ ಜೀವನವನ್ನು ಅದ್ಭುತವಾಗಿ ಇಟ್ಟುಕೊಂಡಿದ್ದು, ಅನೇಕ ಅಭಿಮಾನಿಗಳನ್ನು ಹೊಂದಿದ್ದು, ಕುಡ್ಕೊಂಡು ತಿರ್ಕೊಂಡು ಮಜಾ ಮಾಡ್ಕೊಂಡಿದ್ದಂಥ ದರ್ಶನ್ ಈಗ ಜೈಲು ಹಕ್ಕಿಯಾಗಿದ್ದಾರೆ. ಸಾರ್ವಜನಿಕ ಜೀವನ ಇಲ್ಲ, ಅಬ್ಬರದ ಜೀವನ ಶೈಲಿ ಇಲ್ಲ, ಅಥವಾ ಐಷಾರಾಮಿ ವಸ್ತುಗಳಿಲ್ಲ, ತನ್ನ ಕುಟುಂಬ ಇಲ್ಲ, ಜೈಕಾರ ಹಾಕುವಂಥ ಹಿಂದೆ ಮುಂದೆ ಓಡಾಡುವಂಥ ಕೆಲ ಬಳಗ ಇತ್ತು ದರ್ಶನ್ಗೆ, ಆ ಬಳಗವೂ ಇಲ್ಲ. ದರ್ಶನ್ ಅಕ್ಷರಶಃ ಏಕಾಂಗಿಯಾಗಿದ್ದಾರೆ. ಜೈಲಲ್ಲಿ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ ದರ್ಶನ್. ನನಗೆ ಬದುಕಕ್ಕೆ ಆಗ್ತಾ ಇಲ್ಲ, ವಿಷ ಕೊಟ್ಬಿಡಿ, ಜೈಲಲ್ಲಿ ನನಗೆ ಅತ್ಯಂತ ಕನಿಷ್ಠವಾಗಿ ನೋಡಿಕೊಳ್ತಾ ಇದ್ದಾರೆ, ನಾನು ಬಿಸಿಲು ನೋಡಿ ಒಂದು ತಿಂಗಳಾಯಿತು, ಅಂದರೆ ಆಚೆಯೇ ಬಂದಿಲ್ಲ ಅಂತ, ನಾನು ಬಿಸಿಲು ನೋಡಿ ಒಂದು ತಿಂಗಳಾಯಿತು, ಕೈಯೆಲ್ಲ ಫಂಗಸ್ ಆಗಿದೆ, ನನಗೆ ವಿಷ ಕೊಟ್ಟರೆ ತುಂಬ ಒಳಿತಾಗುತ್ತೆ, ವಿಷ ಕೊಟ್ಬಿಡಿ ಅಂತ ಹೇಳಿ ದರ್ಶನ್ ಮನವಿ ಮಾಡ್ಕೊಂಡಿದ್ದಾರೆ. ಆರೋಪಿ ದರ್ಶನ್ಗೆ ಹಾಗೆಲ್ಲ ಕೇಳಬಾರ್ದು ಅಂತ ಹೇಳಿ ದರ್ಶನ್ ವಿಷ ಕೇಳಿದ ನಂತರದಲ್ಲಿ ಜಡ್ಜ್ ಹೇಳಿದ್ದಾರೆ, ಹಾಗೆಲ್ಲ ಕೇಳಬಾರ್ದು, ಅದಕ್ಕೆ ಅವಕಾಶ ಇರೋದಿಲ್ಲ ಅಂತ ಹೇಳಿದ್ದಾರೆ. ನಿಜಕ್ಕೂ ಕೂಡ ಇಂಥ ಪರಿಸ್ಥಿತಿಗೆ ದರ್ಶನ್ ಬಂದು ನಿಲ್ತಾರೆ ಅಂತ ಯಾರು ಕೂಡ ಕನಸು ಮನಸ್ಸಿನಲ್ಲೂ ಕೂಡ ಯೋಚನೆ ಮಾಡಿರಲಿಲ್ಲ. ಅತ್ಯಂತ ಹೆಚ್ಚಿನ ಅಭಿಮಾನಿಗಳನ್ನು ಹೊಂದಿರುವಂಥ ನಟ ಕಷ್ಟಪಟ್ಟಿರಬಹುದು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಜೀವನದಲ್ಲಿ ಕಷ್ಟಪಟ್ಟವರು ಮಾತ್ರ ಯಶಸ್ಸನ್ನು ಕಾಣ್ತಾರೆ. ದರ್ಶನ್ ಮಾತ್ರ ಕಷ್ಟಪಟ್ಟು ಯಶಸ್ಸನ್ನು ಪಡ್ಕೊಂಡಿಲ್ಲ. ಯಾರು ಯಶಸ್ವಿ ಪುರುಷ ಇದ್ದಾರೋ ಬಹುತೇಕರು ಯಶಸ್ಸಿನ ತುತ್ತ ತುದಿಯಲ್ಲಿದ್ದಾರೋ ಅವರೆಲ್ಲರೂ ಕೂಡ ಕಷ್ಟಪಟ್ಟೇ ಬಂದಂಥವರು. ಹಾಗಂತ ಅಹಂಕಾರ ತೋರಿಸ್ತೀನಿ ನಾನು, ಇದು ಸೆಲ್ಫ್ ಮೇಡ್, ನನ್ನಷ್ಟಕ್ಕೆ ನಾನೇ ಬೆಳೆದಿದ್ದೇನೆ ಅಂತ ಹೇಳಿಕೊಳ್ಳೋದಿದೆಯಲ್ಲ, ಅದು ಅಹಂಕಾರ ಅಂತ ಅನ್ನಿಸ್ಕೊಳ್ಳುತ್ತೆ. ದರ್ಶನ್ ಮಾತುಗಳಲ್ಲಿ ಆ ರೀತಿಯ ವಸ್ತುಗಳು ಅನೇಕ ಬಾರಿ ಅನೇಕ ಬಾರಿ ಆ ರೀತಿಯ ಭಾವನೆಗಳೆಲ್ಲ ವ್ಯಕ್ತವಾಗ್ತಾ ಇತ್ತು. ಬಟ್ ಈಗ ದರ್ಶನ್ ನಿಜಕ್ಕೂ ಕೂಡ ದರ್ಶನ್ ನೋಡಿದ್ರೆ ಮರುಕ ಪಡುವ ರೀತಿಯಲ್ಲಿದೆ. ದರ್ಶನ್ ಮಾತುಗಳನ್ನು ಕೇಳಿದ್ರೆ ನಿಜಕ್ಕೂ ಕೂಡ ಅಯ್ಯೋ ಪಾಪ ಅನ್ನೋ ರೀತಿಯಲ್ಲಿದೆ. ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿ ಜಾಮೀನು ಪಡ್ಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ಆ ಜಾಮೀನು ರದ್ದಾದ ನಂತರದಲ್ಲಿ ಅಗೇನ್ ಜೈಲು ಸೇರುವಂಥ, ಮೂರನೇ ಬಾರಿಗೆ ಜೈಲು ಸೇರುವಂಥ ಅವರ ಇಡೀ ಜೀವನದಲ್ಲಿ ಮತ್ತೊಮ್ಮೆ ಜೈಲು ಸೇರುವಂಥ ಅನಿವಾರ್ಯತೆ ಬಂತು. ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಿದ್ರು. ನನ್ನೊಬ್ಬನಿಗೆ ಮಾತ್ರ ವಿಷ ಕೊಡಿ, ಬೇರೆಯವ್ರಿಗೆ ಬೇಡ, ನನ್ನೊಬ್ಬನಿಗೆ ಮಾತ್ರ ಕೊಡಿ, ಬೇರೆಯವ್ರಿಗೆ ವಿಷ ಕೊಡಬೇಡಿ. ಕೋರ್ಟ್ನಲ್ಲಿ ಪರಿಪರಿಯಾಗಿ ಮನವಿ ಮಾಡಿದ್ದಾರೆ ಕೊಲೆ ಆರೋಪಿ ದರ್ಶನ್. ಐಷಾರಾಮಿ ಜೀವನ ನಡೆಸಿದ್ದ ದರ್ಶನ್ ಜೈಲಿನಲ್ಲಿ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ನನಗೆ ಜೈಲಿನಲ್ಲಿ ಇರೋಕ್ಕಾಗ್ತಾ ಇಲ್ಲ, ನನಗೆ ಜೈಲಿನಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ದರ್ಶನ್ ವಿಲವಿಲ ಅಂತ ಒದ್ದಾಡಿದ್ದಾರೆ. ನನಗೆ ವಿಷವನ್ನಾದರೂ ಕೊಟ್ಬಿಡಿ, ಇಲ್ಲಿರೋಕ್ಕಾಗ್ತಾ ಇಲ್ಲ, ನನಗೆ ತುಂಬ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ನ್ಯಾಯಾಧೀಶರ ಮುಂದೆ ಕೊಲೆ ಆರೋಪಿ ದರ್ಶನ್ ಅಳಲು ತೋಡ್ಕೊಂಡಿದ್ದಾರೆ. ಮಧ್ಯಾಹ್ನ ಮೂರು ಗಂಟೆಗೆ ballari ಗೆ ಶಿಫ್ಟ್ ಆಗುವಂಥ ವಿಚಾರದಲ್ಲಿ ಅವರಿಗೆ ಆದೇಶ ಸ್ಪಷ್ಟವಾಗಬಹುದು. ಜೊತೆಗೆ ಹಾಸಿಗೆ ದಿಂಬು ಅದಕ್ಕೆ ಅರ್ಜಿ ಹಾಕ್ಕೊಂಡಿದ್ರಲ್ಲ, ಅದಕ್ಕೂ ಕೂಡ ಆದೇಶ ಆಗಬಹುದು. ಹೇಳಿ ಕೇಳಿ ದರ್ಶನ್ ಮನಸ್ಸು ಮಾಡಿದ್ರೆ ನೋಡಿ ಎಂಥೆಂಥ ಐಷಾರಾಮಿ ಬಂಗ್ಲೆಗಳನ್ನು ಕ್ಷಣ ಮಾತ್ರದಲ್ಲಿ ಕೊಂಡುಕೊಳ್ಳುವಂಥ ತಾಕತ್ತು, ಶಕ್ತಿ, ಹಣವಂತಿಕೆ ದರ್ಶನ್ಗಿದೆ. ಆದರೆ ದರ್ಶನ್ಗೀಗ ಹಣ ಇದ್ದರೂ ಕೂಡ, ಅಭಿಮಾನಿಗಳಿದ್ದರೂ ಕೂಡ, ಹೆಸರಿದ್ದರೂ ಕೂಡ, ಯಶಸ್ಸು ಅನ್ನೋದಿದ್ರೂ ಕೂಡ ಈಗ ಯಾರೂ ಇಲ್ಲದ ಅನಾಥರ ರೀತಿಯಲ್ಲಿ ಜೈಲಿನಲ್ಲಿ ಕಳಿಬೇಕಾಗಿದೆಯಲ್ಲ, ಅದು ಕೂಡ ಹಿಂಗೆ ಚಿಟಿಕೆ ಹೊಡೆದ್ರೆ ಚಿಟಿಕೆ ಹೊಡೆದ್ರೆ ಬಯಸಿದ್ದೆಲ್ಲ ಸಿಗುವಂಥ ಕಾಲ ಇತ್ತು ದರ್ಶನ್ಗೆ. ಈಗ ಒಂದು ಹಾಸಿಗೆಗೂ ದಿಂಬಿಗೂ ಪರಿಪರಿಯಾಗಿ ಬೇಡಿಕೊಳ್ಳಬೇಕಾದಂಥ ಸ್ಥಿತಿ ಇದೆ. ಹಾಸಿಗೆ ದಿಂಬಿಗೂ ಕೂಡ ಒಂದು ಎಕ್ಸ್ಟ್ರಾ ಬೆಡ್ ಕೊಡಿ, ಒಂದು ಎಕ್ಸ್ಟ್ರಾ ಬೆಡ್ಶೀಟ್ ಕೊಡಿ. ಆದರೆ ದರ್ಶನ್ ಹೇಳೋ ರೀತಿಯಲ್ಲಿ ದರ್ಶನ್ಗೆ ಅಷ್ಟೊಂದು ಟಾರ್ಚರ್ ಕೊಡ್ಲಾಗ್ತಾ ಇದೆಯಾ? ನೋಡಿ, ಜೈಲ್ ಮ್ಯಾನುವಲ್ ಪ್ರಕಾರ ಯಾವ ಆರೋಪಿಗೆ, ದರ್ಶನ್ ಅಂತಲ್ಲ, ಯಾವ ಆರೋಪಿಗೂ ಕೂಡ ಟಾರ್ಚರ್ ಮಾಡುವಂಥದ್ದು, ತೊಂದರೆ ಕೊಡುವಂಥದ್ದು ಅವಕಾಶ ಇರೋದಿಲ್ಲ.
ಮಾನವ ಹಕ್ಕು ಆಯೋಗದ ನಿಯಮದ ಪ್ರಕಾರ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆತ ಕೊಲೆ ಆರೋಪಿಯೋ ಕೊಲೆ ಅಪರಾಧಿಯೋ, ಆತ ಕ ಆತ ಕಡುಪಾಪಿಯೋ ಅದ್ಭುತವಾದ ಮನುಷ್ಯನು, ಆದರೆ ಮನುಷ್ಯ ಅಂತ ಬಂತಲ್ಲ, ಪ್ರತಿಯೊಬ್ಬ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತನ್ನದೇ ಆದ ಹಕ್ಕುಗಳಿದ್ದಾವೆ. ಆತನಿಗೆ ಜೀವಿಸುವ ಹಕ್ಕಿದೆ, ಆತನ ಗೌರವವನ್ನು ಕಾಪಾಡಿಕೊಳ್ಳುವ ಹಕ್ಕಿದೆ, ಆತನ ಸ್ವಾಭಿಮಾನ ಕಾಪಾಡಿಕೊಳ್ಳುವ ಹಕ್ಕಿದೆ. ಹಂಗಂತ ಹೇಳ್ಕೊಂಡ ಈ ಜೈಲ್ ಮ್ಯಾನುವಲ್ನಲ್ಲಿ ಇರದೇ ರೀತಿಯಲ್ಲಿ ಅಥವಾ ದರ್ಶನ ಟಾರ್ಗೆಟ್ ಮಾಡಿ ಟಾರ್ಚರ್ ಮಾಡ್ತಾ ಇದ್ದಾರಾ, ತೊಂದರೆ ಕೊಡ್ತಾ ಇದ್ದಾರಾ? ಮಾನವ ಹಕ್ಕು ಆಯೋಗ ಇದಕ್ಕೆ ಒಪ್ಪುತ್ತಾ ಅಥವಾ ದರ್ಶನ್ ಮತ್ತೊಮ್ಮೆ ಸಿಂಪತಿ ಗಿಟ್ಟಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರಾ? We don't know. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಒಂದು ಐಷಾರಾಮಿ ಜೀವನ, ಚಿಟಿಕೆ ಹೊಡೆದ್ರೆ ಇಡೀ ತಾನಿದ್ದ ಜಾಗವನ್ನೇ ಸ್ವರ್ಗವನ್ನಾಗಿ ಬದಲಾವಣೆ ಮಾಡಿಕೊಳ್ಳುವಂಥ ಶಕ್ತಿ ತಾಕತ್ತಿದ್ದಂಥ ಮನುಷ್ಯ ಇವತ್ತಿಗೆ ಹಾಸಿಗೆ ದಿಂಬಿಗೆ ಒದ್ದಾಡೋದೋಗ್ಲಿರಿ, ಒಂದು ವಿಷ ಕೊಟ್ಬಿಡಿ ನಾನು ವಿಷ ಕುಡಿದು ಸತ್ತೋಗ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಮಾತಾಡೋದಿದೆಯಲ್ಲ, ಯಾ ಆ ರೀತಿಯ ಸನ್ನಿವೇಶ ಬಂದಿದ್ದಾದರೂ ಯಾಕೆ? ಅಥವಾ ದರ್ಶನ್ ಈ ವಿಚಾರದಲ್ಲೂ ಕೂಡ, ಯಾಕಂದರೆ ಕಳೆದ ಬಾರಿ ಬೆನ್ನೋವಾಗಿದೆ ಅಂತ ಹೇಳಿ ನಡ್ಕೊಂಬಂದು ಸುಸ್ತಾಗಿ ನಿಂತು ಬ್ಯಾಗ್ ಕೆಳಗಿಟ್ಟು ಆಮೇಲೆ ತೆಗೆದುಕೊಂಡು ಹೋಗಿ ಆ ವಿಡಿಯೋಗಳನ್ನು ದೃಶ್ಯಗಳನ್ನು ನೋಡ್ತಾ ಇದ್ವಿ ನಾವು. ಮೆಡಿಕಲ್ ಗ್ರೌಂಡ್ಸ್ ಮೇಲೇ ಬೆನ್ನು ನೋವು ಅನ್ನೋ ಕಾರಣಕ್ಕಾಗಿಯೇ ಜಾಮೀನು ಸಿಕ್ಕಿದ್ದು, ಆರೋಗ್ಯದ ಕಾರಣಕ್ಕಾಗಿ. ಇದೀಗ ಈ ರೀತಿಯ ಅಂಶಗಳಿದ್ದಾವಲ್ಲ, ಇದನ್ನು ಕೋರ್ಟ್ ಯಾವ ರೀತಿ ನೋಡಬೇಕಾಗತ್ತೆ?
ದಶರಥ್, ಪ್ರಮುಖವಾಗಿ ಇಂಥ ಪ್ರಕರಣಗಳನ್ನು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಇದೇನು ವಿಶೇಷ ಪ್ರಕರಣ ಅಂತ ಅನ್ಸೋದಿಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಸಾವಿರಾರು ಜನ ಜೈಲಿನಲ್ಲಿ ಪ್ರಿಸನ್ನಲ್ಲಿ ಇರ್ತಾರೆ. ಒಂದು ಸಜಾ ಕೈದಿಗಳು, ಕೆಲವರು ವಿಚಾರಣಾಧೀನ ಕೈದಿಗಳು ಕೂಡ ಎಲ್ಲರೂ ಇರ್ತಾರೆ. ಯಾರಿಗೂ ಆಗದೇ ಇರುವಂಥ ತೊಂದರೆ ದರ್ಶನ್ಗಾಗುತ್ತಾ ಅನ್ನೋದು ಒಂದು ಕಡೆ ಪ್ರಶ್ನೆ ಆಗುತ್ತೆ. ಮತ್ತೊಂದು ಕಡೆ ಈ ರೀತಿಯಾಗಿ ನ್ಯಾಯಾಧೀಶರ ಮುಂದೆ ಏನು ಹಾಜರಾದಂಥ ಸಂದರ್ಭದಲ್ಲಿ ಅವರು ಈ ರೀತಿಯಾಗಿ ಹೇಳ್ಕೊಂಡಾಗ ಅವ್ರಿಗೆ ಕೋರ್ಟ್ ಏನಾದರೂ ಅವ್ರಿಗೆ ಬೇಕಾದ ಸವಲತ್ತುಗಳನ್ನು ಕೊಡ್ಬೋದು, ಇಲ್ಲ ಜಾಮೀನು ಸಿಗ್ಬೋದು. ಇದೊಂದು ರೀತಿಯ ಮೋಡಸ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ವಕೀಲ್ ಅವರ ಪರ ವಕೀಲರುಗಳೇನಿರ್ತಾರೆ ಅವರು ಈ ರೀತಿಯಾಗಿ ಹೇಳ್ಕೊಟ್ಟಿರುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಈ ರೀತಿಯಾಗಿ ಹೇಳಿರ್ಬೋದು. ಇಲ್ಲ ನಿಜಕ್ಕೂ ದರ್ಶನ್ಗೆ ಯಾವುದೇ ರೀತಿಯ ಸೌಲಭ್ಯಗಳು ಕೊಡ್ತಿಲ್ವೋ ಅನ್ನೋದು ಇಲ್ಲಿ ಪ್ರಶ್ನೆ ಬಂದಾಗ ಆ ರೀತಿಯಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಪ್ರಿಸನ್ ಆ್ಯಕ್ಟ್ ಪ್ರಕಾರ ಏನು ಒಬ್ಬ ವಿಚಾರಣಾಧೀನ ಆರೋಪಿ ಇರ್ಬೋದು, ಇಲ್ಲ ಸಜಾ ಆರೋಪಿ ಏನಿರ್ತಾನೆ, ಅಪರಾಧಿ ಏನಿರ್ತಾನೆ, ಆತನಿಗೆ ಬೇಕಾಗಿರುವಂತಹ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಜೈಲಿನಲ್ಲಿರುವಂಥ ಆರೋಪಿ ಇರ್ಬೋದು, ಇಲ್ಲ ಅಪರಾಧಿ ಇರ್ಬೋದು, ಇಬ್ಬರಿಗೂ ಕೂಡ ಅವ್ರಿಗೂ ನಮ್ಮ ಸಂವಿಧಾನದಲ್ಲಿ ಅವ್ರದ್ದೇ ಆದ ಮೂಲಭೂತ ಹಕ್ಕುಗಳಿಗೆ ಅರ್ಹರಿರ್ತಾರೆ. ಹೀಗಾಗಿ ಕೊಡಬೇಕು ಅಂತ ಈಗಾಗಲೇ ದರ್ಶನ್ಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿದ್ದೀವಿ ಅಂತ ಜೈಲು ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಆದರೆ ಇವರು ಎಕ್ಸ್ಟ್ರಾ ದಿಂಬು ಮತ್ತು ಹಾಸಿಗೆಗಳನ್ನು ಏನು ಕೇಳ್ತಾ ಇದ್ದಾರೆ ಅದನ್ನು ಕೂಡ ಕಾನೂನು ಅಡಿಯಲ್ಲಿ ಕೊಡಲಿಕ್ಕೆ ಅವಕಾಶಗಳು ಇದೆ ಅಂತ ಹೇಳಲಾಗ್ತದೆ. ಆದರೆ ದರ್ಶನ್ ಅವೆಲ್ಲವನ್ನೂ ಹೊರತುಪಡಿಸಿ ನನ್ನ ಸರಿಯಾದ ರೀತಿಯಾಗಿ ನಡೆಸ್ಕೊಳ್ತಾ ಇಲ್ಲ ಅಂತ ಹೇಳಿ ಆರೋಪವನ್ನು ಕ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ನನಗೆ ಕಳೆದ ಒಂದು ತಿಂಗಳಿಂದನೂ ಕೂಡ ನಾನು ಬೆಳಕನ್ನೇ ನೋಡಲಿಲ್ಲ, ನನಗೆ ಆರೋಗ್ಯದ ಮೇಲೂ ಕೂಡ ಪರಿಣಾಮವನ್ನು ಬೀಳ್ತಾ ಇದೆ, ಫಂಗಸ್ ಆಗ್ತಾ ಇದೆ ಅಂತ ಹೇಳಿ ಹೇಳಿಕೆಯನ್ನು ನೀಡ್ತಾ ಇರುವಂಥದ್ದು. ಇದರ ಜೊತೆಗೆ ಹೀಗಾಗಿ ನನಗೆ ಇಲ್ಲಿರ್ಲಿಕ್ಕೆ ಆಗ್ತಿಲ್ಲ, ಒಂದು ಸ್ವಲ್ಪ ವಿಷನಾದರೂ ಕೊಟ್ಟು ಬಿಡಿ ಅಂತೇಳಿ ಜಡ್ಜ್ ಮುಂದೆ ಆತ ಅಳಲನ್ನು ತೋಡ್ಕೊಂಡಿರುವಂಥದ್ದು. ಸದ್ಯ ಆತ ಈ ರೀತಿಯಾಗಿ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಜಡ್ಜರು ಆ ರೀತಿಯಾಗಿ ಮಾತನಾಡಬಾರ್ದು ಅಂತ ಹೇಳಿ ಅವ್ರಿಗೆ ಬುದ್ಧಿವಾದವನ್ನು ಕೂಡ ಹೇಳಿರುವಂಥದ್ದು. ತಮಗೆ ಬೇಕಾಗಿರುವಂಥ ಸೌಲಭ್ಯವನ್ನು ಪಡೀಲಿಕ್ಕೆ ನಿಮ್ಮ ವಕೀಲರ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಕೆಯನ್ನು ಮಾಡ್ಬೋದು. ಸೊ ಅದು ಕೊಡಬೇಕಾ ಬೇಡವಂತ ನಂತರ ನಿರ್ಧಾರವನ್ನು ಮಾಡಲಾಗುತ್ತೆ ಅಂತ ಹೇಳಿ ಕೂಡ ಅವ್ರಿಗೆ ಸೂಚಿಸಿರುವಂಥದ್ದು. ಅಂದರೆ ಇಲ್ಲಿ ನಾವು ಒಂದನ್ನು ಗಮನಿಸಬೇಕಾಗತ್ತೆ, ಐಷಾರಾಮಿ ಬದುಕನ್ನು ನೋಡಿದಂಥ ದರ್ಶನ್ಗೆ ನಿಜಕ್ಕೂ ಕೂಡ ನರಕ ದರ್ಶನ ಆಗಿದೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಅಂದರೆ ಏನು ನೆಮ್ಮದಿಯನ್ನು ಕಳ್ಕೊಂಡಿರುವಂಥದ್ದು. ಏನು ದರ್ಶನ್ಗೆ ಎಷ್ಟು ವರ್ಷಗಳ ಕಾಲ ಆತ ಏನು ಆರಾಮಾಗಿ ಓಡಾಟವನ್ನು ಮಾಡ್ಕೊಂಡಿದ್ದ, ಸೊ ಕೈಗೊಬ್ಬರು ಕಾಲಿಗೊಬ್ಬರು ಏನು ಬೇಕು ಕಣ್ಣಿಗೆ ಕಂಡಿದ್ದನ್ನು ತೆಗೆದುಕೊಳ್ಳುವಂತಹ ಪರಿಸ್ಥಿತಿಯಲ್ಲಿದ್ದಂತಹ ವ್ಯಕ್ತಿ ಇದೀಗ ನರಕ ದರ್ಶನವನ್ನು ನೋಡಿರುವಂಥದ್ದು, ಪ ಜೈಲಿನಲ್ಲಿರುವಂಥದ್ದು, ಜೈಲಿನಲ್ಲಿ ಬರುವಂಥ ಊಟವನ್ನು ತಿನ್ನಬೇಕು. ಅಂದರೆ ಎಲ್ಲ ವಿಚಾರಣಾಧೀನ ಕೈದಿಗಳು ಸಜಾ ಕೈದಿಗಳಿಗೆ ಕೊಡುವಂತಹ ಏನು ಊಟ ಇರುತ್ತೆ ಅದೇ ಊಟವನ್ನು ಕೊಡ್ತಾರೆ. ಏತ ಈ ಮೊದಲು ಈತ ದಿನನಿತ್ಯದ ಲೈಫ್ ಏನಿತ್ತು ಅದರಲ್ಲಿ ಹತ್ತು ಗಂಟೆಗೋ ಹನ್ನೊಂದು ಗಂಟೆಗೋ ಇಲ್ಲ ಒಂಬತ್ತು ಗಂಟೆಗೆ ಈತ ಯಾವಾಗ ಹೇಳ್ತಾನೆ ಅವಾಗ ಊಟವನ್ನು ಮಾಡ್ತಿದ್ದ, ಬೇಕಂದ ಸಂದರ್ಭದಲ್ಲಿ ಬೇಕಾದ ಊಟವನ್ನು ತರಿಸ್ಕೊಳ್ತಾ ಇದ್ದ. ಆದರೆ ಜೈಲು ಮ್ಯಾನ್ಯುವಲ್ನಲ್ಲಿ ಆ ರೀತಿ ಯಾವುದೇ ರೀತಿಯ ಅವಕಾಶಗಳಿರೋದಿಲ್ಲ. ಅಲ್ಲಿ ಹೋದಂಥ ವಿಚಾರಣಾಧೀನ ಕೈದಿ ಇರ್ಬೋದು ಇಲ್ಲ ಸಜಾ ಕೈದಿ ಇರ್ಬೋದು, ಇಬ್ಬರು ಕೂಡ ಪರಿವರ್ತನೆಯನ್ನು ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಜೈಲಿಗೆ ಕಳಿಸುವಂಥದ್ದು. ಈಗಾಗಲೇ ಕೊಲೆ ಪ್ರಕರಣದ ಈತ ಆರೋಪಿ ಆಗಿರೋದ್ರಿಂದ ದರ್ಶನ್ ಕೂಡ ಜೈಲಿನಲ್ಲಿ ಬದಲಾವಣೆಯನ್ನು ಆಗಬೇಕಾಗತ್ತೆ. ಹಾಗಾಗಿ ಜೈಲು ಮ್ಯಾನ್ಯುವಲ್ಲಿ ಊಟದ ಟೈಮಿಂಗ್ಸ್ಗಳೇನಿರುತ್ತೆ ಅದು ನಮ್ಮ ರೆಗ್ಯುಲರ್ ನಾರ್ಮಲ್ ಲೈಫ್ ಏನಿರುತ್ತೆ ಅದಕ್ಕದಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ. ನಾವು ಎಂಟು ಗಂಟೆ ಒಂಬತ್ತು ಗಂಟೆ ಏಳು ಗಂಟೆ ಹೀಗೆ ಊಟ ತಿಂದರೆ ಅಲ್ಲಿ ಬೆಳಗ್ಗೆ ಆರು ಗಂಟೆಗೆ ಇಲ್ಲ ಐದುವರೆಗೆ ತಿಂಡಿಯನ್ನು ಕೊಡ್ತಾರೆ. ಮಧ್ಯಾಹ್ನದ ಊಟವನ್ನು ಕೂಡ ಅಷ್ಟೇ ಬೇಗ ಹನ್ನೆರಡು ಗಂಟೆ ಈ ರೀತಿಯಾಗಿ ಕೊಡುವಂಥದ್ದು. ರಾತ್ರಿಯ ಊಟ ಏನಿರುತ್ತೆ ಅದನ್ನು ಕೂಡ ಸಂಜೆ ಐದಾರು ಗಂಟೆ ಒಳಗಡೆ ಕೊಡ್ತಾರೆ. ಅದನ್ನೇ ಇವರು ಊಟವನ್ನು ಮಾಡಬೇಕಾಗತ್ತೆ. ಆದರೆ ಇಲ್ಲಿನ ಬದುಕಿಗೂ ಅಲ್ಲಿಗೂ ಬದುಕು ಹೊಂದ್ಕೊಳ್ಳಿಕ್ಕೂ ಸಾಕಷ್ಟು ಕಷ್ಟವಾಗುತ್ತೆ. ಹೀಗಾಗಿ ದರ್ಶನ್ ವಿಲಾಸಿ ಬದುಕನ್ನು ನೋಡಿರುವಂತಹ ವ್ಯಕ್ತಿ, ಹೀಗಾಗಿ ಅಲ್ಲಿ ಆತನ ನಿಜಕ್ಕೂ ನರಕ ದರ್ಶನ ಆಗಿದೆ. ಹೀಗಾಗಿ ಆತ ಏನು ನ್ಯಾಯಾಧೀಶರ ಮುಂದೆ ಸ್ವಲ್ಪ ವಿಷವನ್ನು ಕೊಟ್ಬಿಡಿ ಅಂತೇಳಿ ಬೇಡಿಕೆಯನ್ನು ಮಾಡಿಕೊಂಡಿರುವಂಥದ್ದು. ಅದರ ಜೊತೆಗೆ ಪ್ರಕರಣದ ಅರ್ಜಿ ಅಂದರೆ ಒಂದು ಈತನನ್ನು ಪರಪ್ಪನ ಅಗ್ರಹಾರ ಜೈಲಿನಿಂದ ಇತರ ಆರೋಪಿಗಳು ಸೇರಿದಂತೆ ಐವರನ್ನು ಬೇರೆ ಬೇರೆ ಜೈಲಿಗೆ ಶಿಫ್ಟನ್ನು ಮಾಡಬೇಕಾ ಬೇಡವಾ ಅಂತೇಳಿ ಒಂದು ಅರ್ಜಿಯ ವಿಚಾರಣೆ ಆಗಿರುವಂಥದ್ದು. ಮತ್ತೊಂದು ಕಡೆ ದರ್ಶನ್ ಎರಡು ದಿಂಬು ಮತ್ತು ಎರಡು ಹಾಸಿಗೆಯನ್ನು ಕೋರಿ ಮನವಿಯನ್ನು ಮಾಡಿಕೊಂಡಿದ್ರು, ಅದನ್ನು ಕೂಡ ಕೊಡಬೇಕಾ ಬೇಡವಾ ಅನ್ನೋ ಒಂದು ಪ್ರಕರಣದ ಅರ್ಜಿಯ ವಿಚಾರಣೆ ಆಗಿರುವಂಥದ್ದು. ಆದರೆ ಇವತ್ತು ಇಡೀ ಪ್ರಕರಣದ ಟ್ರಯಲನ್ನು ಬೇಗ ಶುರು ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಕೂಡ ಒಂದು ಸೂಚನೆಯನ್ನು ಕೊಟ್ಟಿತ್ತು. ಸೂಚನೆ ಮೇರೆಗೆ ರೇಣುಕಾಸ್ವಾಮಿಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಫ್ರೇಮಿಂಗನ್ನು ಮಾಡಲಿಕ್ಕೆ ಇವತ್ತು ಅರ್ಜಿಯ ವಿಚಾರಣೆ ಕೂಡ ಇತ್ತು. ಸೊ ಹೀಗಾಗಿ ಚಾರ್ಜ್ ಫ್ರೇಮ್ ಮಾಡುವಂಥ ಸಂದರ್ಭದಲ್ಲಿ ಆರಂಭದಲ್ಲಿ ಈತ ತನಗೆ ವಿಷವನ್ನು ಕೊಟ್ಬಿಡಿ, ನನಗೆ ಇಲ್ಲಿ ಇರ್ಲಿಕ್ಕೆ ಆಗ್ತಿಲ್ಲ ಅಂತೇಳಿ ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ಹೀಗಾಗಿ ಕೆಲ ಅಂಶಗಳನ್ನು ಗಮನಿಸಿರುವಂಥ ನ್ಯಾಯಾಲಯ ಮಧ್ಯಾಹ್ನ ಮೂರು ಗಂಟೆಗೆ ಅರ್ಜಿಯ ವಿಚಾರಣೆಯನ್ನು ಮುಂದೂಡಿಕೆ ಮಾಡಿರುವಂಥದ್ದು. Dasharath.
Yes, thank you Santosh.